ಮುಂಡರಗಿಯ ಶ್ರೀ ಮಂಜುನಾಥ ದೇವಸ್ಥಾನದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತ ಪಾಲಕಿ ಉತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಬಸವರಾಜ ಹೊಸಮನಿಯವರು ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಮುಂಡರಗಿ ಪಟ್ಟಣದಲ್ಲಿ ಶಿವನ ದೇವಸ್ಥಾನ ಇರಲಿಲ್ಲ. ಆದ ಕಾರಣ ಶ್ರೀ ಮಂಜುನಾಥ ದೇವಸ್ಥಾನ ನಿರ್ಮಾಣ ಮಾಡಿ ಅಂದಿನಿಂದ ಇಂದಿನವರೆಗೂ ಶಿವರಾತ್ರಿ ಹಬ್ಬವನ್ನ ಆಚರಿಸಿಕೊಂಡು ಬಂದಿರುತ್ತೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂಬತ್ತನೇ ವಾರ್ಷಿಕೋತ್ಸವ ಮಹಾಶಿವರಾತ್ರಿಯ ದಿನದಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಪಾಲಕಿ ಉತ್ಸವ, ಕುಂಭಮೇಳ, ಕಳಸ, ವಿವಿಧ ವಾದ್ಯಗಳೊಂದಿಗೆ ಆಂಜನೇಯ ದೇವಸ್ಥಾನದಿಂದ ಕನಿಕಾ ಪರಮೇಶ್ವರಿ ದೇವಸ್ಥಾನ, ಬೃಂದಾವನ, ಕೊಪ್ಪಳ ಸರ್ಕಲ್ ಮಾರ್ಗವಾಗಿ ಮೆರವಣಿಗೆ ದೇವಸ್ಥಾನಕ್ಕೆ ಪ್ರವೇಶ ಮಾಡಲಾಗುತ್ತದೆ. ತದನಂತರ ಅದೇ ದಿವಸ ಸಾಯಂಕಾಲ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಉದ್ಘಾಟಿಸುವರು. ಅಧ್ಯಕ್ಷತೆ ಈಶ್ವರಪ್ಪ ಹನುಮಪ್ಪ ಕಾವಲೂರ್ ವಹಿಸಿಕೊಳ್ಳಲಿದ್ದು, ಮುಖ್ಯ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗಣ್ಯ ಮಾನ್ಯರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ನಂತರ ರಕ್ತದಾನ ಶಿಬಿರ, ವಿವಿಧ ಸಾಧಕರಿಗೆ ಸನ್ಮಾನ ಇರುತ್ತದೆ. ಮಾರನೇ ದಿವಸ ಬೆಳಗ್ಗೆಯಿಂದ ಇಡೀ ಊರಿನ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಪ್ರತಿ ಅಮಾವಾಸ್ಯೆ ದಿನ ಪ್ರಸಾದ ವ್ಯವಸ್ಥೆ ಮಾಡುತ್ತೇವೆ, ಅಂತರ್ಜಾತಿ ವಿವಾಹ ಮಾಡುತ್ತೇವೆ ಎಂದು ಈ ವೇಳೆ ತಿಳಿಸಿದರು. ಈ ಸಂದರ್ಭದಲ್ಲಿ ಈಶ್ವರಪ್ಪ ಕವಲೂರ್, ಅಶೋಕ್ ಸವಣೂರ್, ಸುರೇಶ್ ಗುಡಿ, ಗಂಗಾಧರ್ ದೊಡ್ಮನಿ, ಮಹದೇವಪ್ಪ ಹೊಸ್ಮನಿ, ಪ್ರಭು ಗುಗ್ರಿ, ಹನುಮಂತಪ್ಪ ದೊಡ್ಮನಿ, ಉಮೇಶ್ ಬನ್ನಿಕೊಪ್ಪ, ಪರಶುರಾಮ್ ಕಾತರ್ಕಿ, ಪರಶುರಾಮ್ ಗುಗ್ರಿ, ಪರಶುರಾಮ್ ರಾಮೇನಹಳ್ಳಿ ಹಾಗೂ ಬಸವರಾಜ ರಾಮೇನಹಳ್ಳಿ ಉಪಸ್ಥಿತರಿದ್ದರು. ಕುಮಾರ್ ನಾಯಕ್, KARALA SATYA NEWS, ಮುಂಡರಗಿ.
ಶಿವರಾತ್ರಿಯ ಕಾರ್ಯಕ್ರಮ. ಈ ಗುಡಿ ನಾವು ಓಪನಿಂಗ್ ಮಾಡಬೇಕಾದ್ರೆ ಮುಂಡ್ರಿಗಿಯಲ್ಲಿ ಶಿವರಾತ್ರಿ ಕಾರ್ಯಕ್ರಮಗಳು ಯಾವುವೂ ಇರಲಿಲ್ಲ. ಆದ್ದರಿಂದ ನಾವು ಈ ಗುಡಿ ಓಪನಿಂಗ್ ಮಾಡೋದೇ ಶಿವರಾತ್ರಿ ಕಾರ್ಯಕ್ರಮದ ದಿವಸ ಓಪನಿಂಗ್ ಮಾಡಿದ್ದೇವೆ. ಇದು ಒಂಬತ್ತನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ. ಇಡೀ ದಿವಸ ಆದರೂ ಕೂಡ ನಾವು ಸಮಾಜದ ವತಿಯಿಂದ ಸಮಾಜದವರೆಲ್ಲರೂ ಸೇರಿ ಪಟ್ಟಿ ಹಾಕಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ವರ್ಷ ಊರನ್ನ ಭಕ್ತರು ಕೂಡ ನಾವು ಪಟ್ಟಿ ಕೊಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಜನ ನಮ್ಮ ಮುಂಡ್ರಿಗೆಯ ಭಕ್ತರು ಪಟ್ಟಿ ಕೊಟ್ಟು ವಿಜೃಂಭಣೆಯಿಂದ ಈ ಶಿವರಾತ್ರಿ ಕಾರ್ಯಕ್ರಮವನ್ನು ಆಚರಿಸಕ್ಕೆ ಇಪ್ಪತ್ತಾರನೇ ತಾರೀಕಿನ ದಿವಸ ಮುಂಜಾನೆ ಮೆರವಣಿಗೆ ಇರ್ತೈತಿ, ಏಳುವರೆ ಎಂಟು ಗಂಟೆಗೆ ಹೋಮ ಇರ್ತೈತಿ. ಹೋಮ ಮುಗಿದ್ಮೇಲೆ ಮೆರವಣಿಗೆ ಇರ್ತೈತಿ. ಮೆರವಣಿಗೆ ಇಲ್ಲಿದ್ದ ಹನುಮಂತೇವ್ರ ಗುಡಿ, ಹನುಮಂತೇವ್ರ ಗುಡಿಲಿದ್ದ ಕನಿಕಾ ಪರಮೇಶ್ವರಿ, ಕನಿಕಾ ಪರಮೇಶ್ವರಿದ್ದ ಬೃಂದಾವನ ಹೋಟೆಲ್, ಬೃಂದಾವನ ಹೋಟೆಲಿದ್ದ ಕೊಪ್ಪಳ ಕ್ರಾಸ್ಲಿದ್ದ ಗುಡಿಗೆ ಪ್ರವೇಶವಾಗುತ್ತೆ. ಆಮೇಲೆ ಸಾಯಂಕಾಲ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ಆವತ್ತಿನ ದಿವಸ ಜಾನಪದ ಗೀತೆ ಮತ್ತು ಕಾರ್ಯಕ್ರಮಗಳಿರ್ತಾವು. ಮತ್ತು ಮಾರನೇ ದಿವಸ ಅಂದರೆ ಶಿವರಾತ್ರಿ ಆದ ಮಾರನೇ ದಿವಸ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಇಡೀ ಊರಿಗೆ ನಾವು ಈ ಗುಡಿ ದೇವಸ್ಥಾನದ ಮುಂದ್ಗಡೆ ಪ್ರಸಾದವನ್ನು ಮಾಡ್ಬೇಕಂತ ಹೇಳಿ ಈ ರೀತಿ ಈ ಕಾರ್ಯಕ್ರಮ ನಡ್ಕೊಂತ ಬಂದಿದ್ದೇವೆ. ಮತ್ತು ಈ ಈ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ನಾವು ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಪ್ರತಿ ಅಮಾಸಿಗೆ ಪ್ರತಿ ಅಮಾಸಿಗೆ ನಾವು ಇಟ್ಟು ದಿವಸ ಆದರೂ ಪ್ರಸಾದ ಮಾಡ್ಕೊಂತ.